Chikkamagaluru ನಗರಕ್ಕೆ ಕುಡಿಯುವ ನೀರನ್ನು ಪೂರೈಸುವ ಹಾಗೂ ಪ್ರಸಿದ್ಧ ಪ್ರವಾಸಿ ತಾಣವಾದ ಹಿರೇಕೊಳಲೆ ಕೆರೆಯು ವಾಡಿಕೆಗಿಂತ ಮುಂಚಿತವಾಗಿಯೇ ಕೆರೆ ತುಂಬಿ ಕೋಡಿ ಬಿದ್ದಿದ್ದು, ನಗರಸಭೆ ವತಿಯಿಂದ ಇಂದು ಕೆರೆಗೆ ಬಾಗಿನ ಬಿಡುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಶಾಸಕರಾದ HD ತಮ್ಮಯ್ಯ ದಂಪತಿಗಳು, ಜಿಲ್ಲಾಧಿಕಾರಿ ಮೀನಾ ನಾಗರಾಜ್, ತಹಶೀಲ್ದಾರ್ ರೇಷ್ಮಾ, ನಗರಸಭೆ ಪೌರಾಯುಕ್ತರಾದ ಬಿಸಿ ಬಸವರಾಜು, ನಗರಸಭಾ ಅಧ್ಯಕ್ಷೆ ಸುಜಾತ ಶಿವಕುಮಾರ್ ಸೇರಿದಂತೆ ಎಲ್ಲ ನಗರಸಭಾ ಸದಸ್ಯರ ಸಮ್ಮುಖದಲ್ಲಿ ಕೆರೆಗೆ ಬಾಗಿನ ಅರ್ಪಿಸಲಾಯಿತು.
ಓಂ ಶಿವಾಯ ನಮಃ. ಓಂ ಮಹೇಶ್ವರಾಯ ನಮಃ.
ನಂತರ ಬಾಗಿನ ಕಾರ್ಯಕ್ರಮ ಹಾಗೂ ನಗರದ ಹಲವು ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಶಾಸಕರು ಮಾಹಿತಿ ಹಂಚಿಕೊಂಡರು.
ಆತ್ಮೀಯರೇ, ಈ ಒಂದು ಶುಭ ಮುಂಜಾನೆ ದಿನ ಇವತ್ತು ಚಿಕ್ಕಮಗಳೂರು ನಗರಕ್ಕೆ ಸುಮಾರು 40 ವರ್ಷಗಳಿಂದ ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಗುರುತ್ವಾಕರ್ಷಣೆ ಮೂಲಕ ಯಾವುದೇ ಖರ್ಚಿಲ್ಲದೆ ನೀರು ಕೊಡುವಂತ ಹಿರೇಕೊಳಲೆ ಕೆರೆಗೆ, ಅಂತ ಒಂದು ಹಿರೇಕೊಳಲೆ ಕೆರೆ ಈ ಹಿಂದೆ ಚಿಕ್ಕಮಗಳೂರು ನಗರದ 40,000 ಜನಸಂಖ್ಯೆಗೆ ಅನುಗುಣವಾಗಿ ಅಂದು ಈ ಕೆರೆಯನ್ನು ನಿರ್ಮಾಣ ಮಾಡಿ ಈ ಕೆರೆಯ ನೀರನ್ನ ಚಿಕ್ಕಮಗಳೂರು ನಗರದ ಜನತೆಗೆ ಕುಡಿಯೋದಕ್ಕೆ ಬಳಸ್ತಾ ಇದ್ವಿ. ಅಂತ ಒಂದು ಸುಂದರವಾದ ಕೆರೆ ಇತಿಹಾಸದಲ್ಲಿ ಮೊದಲನೇ ಬಾರಿಗೆ. ನಾನು ಯಾಕೆ ಹೇಳ್ತೀನಿ ಅಂದ್ರೆ, ಬಹುಶಃ 96ರಿಂದ ನಾನು ಇಲ್ಲಿವರೆಗೂ ಸತತ ಕೆರೆಯ ಕೋಡೆ ಪೂಜೆಯಲ್ಲಿ ಭಾಗವಹಿಸಿದ್ದೇನೆ. ಒಮ್ಮೆ ಮಾತ್ರ ಬರಗಾಲ ಬಂದು ಕೆರೆ ಕೋಡಿ ತುಂಬಿರಲಿಲ್ಲ. ಇಷ್ಟು ವರ್ಷಗಳಲ್ಲಿ ಜೂನ್ ತಿಂಗಳಲ್ಲಿ ಕೆರೆ ತುಂಬಿ ಕೋಡಿ ಬಿದ್ದಿದ್ದು ಇದು ಇತಿಹಾಸದಲ್ಲಿ ಮೊದಲು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಆಯ್ತಾ? ಇಂಥ ಸಂದರ್ಭದಲ್ಲಿ ನಾನು ಈಗಾಗಲೇ ಜನಸಂಖ್ಯೆ ಚಿಕ್ಕಮಗಳೂರು ನಗರದಲ್ಲಿ 40,000 ಇದ್ದ ಜನಸಂಖ್ಯೆ ಇವತ್ತು 1,20,000 ಜನಸಂಖ್ಯೆ ಇದ್ದು, 2002ನೇ ಇಸ್ವಿನಲ್ಲಿ ಚಿಕ್ಕಮಗಳೂರು ನಗರಕ್ಕೆ ಯಗಚಿ ಯೋಜನೆ ಮುಖಾಂತರ ಕುಡಿಯುವ ನೀರಿನ ಸೌಲಭ್ಯವನ್ನು ಮಾಡಿದ ನಂತರ ಇವತ್ತು ಇಡೀ ಚಿಕ್ಕಮಗಳೂರಿಗೆ ನಾವು 2 ದಿನಕ್ಕೊಮ್ಮೆ ಸತತವಾಗಿ ನೀರು ಕೊಡುವ ಪ್ರಯತ್ನವನ್ನು ಮಾಡಿದ್ದೇವೆ. ಏನು ಅಮೃತ್ ಯೋಜನೆಯಲ್ಲಿ 24x7 ಕೊಡಬೇಕು ಅನ್ನೋ ಯೋಜನೆ ತಾಂತ್ರಿಕ ತೊಂದರೆಗಳಿಂದ ಆಗಿಲ್ಲ. ಆದ್ರೂ ನಾವು ಪ್ರತಿದಿನ ನೀರನ್ನ ಚಿಕ್ಕಮಗಳೂರು ನಗರದ ಜನತೆಗೆ ಕೊಡಬೇಕು ಅನ್ನೋ ದೃಷ್ಟಿನಲ್ಲಿ ಪ್ರಯತ್ನವನ್ನ ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೇವೆ.
ಬಹುಶಃ ಈಗ ಚಿಕ್ಕಮಗಳೂರು ನಗರದ ಜನತೆಗೆ ಈಗಾಗಲೇ ಹಿರೇಕೊಳಲೆ ಕೆರೆನೂ ಕೋಡಿ ಬಿದ್ದಿದೆ, ಯಗಚಿ ಡ್ಯಾಮು ಕೋಡಿ ಬಿದ್ದಿದೆ. ಹಾಗಾಗಿ ಮುಂದಿನ 2 ವರ್ಷಗಳ ಕಾಲ ನಮ್ಮ ಚಿಕ್ಕಮಗಳೂರು ನಗರದ ಜನತೆಗೆ ಕುಡಿಯುವ ನೀರಿನ ಯಾವುದೇ ತೊಂದರೆ ಆಗಲ್ಲ. ಈ ಹಿರೇಕೊಳಲೆ ಕೆರೆ ಜೊತೆ ಯಗಚಿ ಡ್ಯಾಮ್ ಏನ್ ತುಂಬಿದೆ, ಅದು 2 ವರ್ಷ ಮಳೆ ಬರದೇ ಇದ್ರೂ ನಮ್ಮ ನಗರಕ್ಕೆ ಕುಡಿಯುವಷ್ಟು ನೀರನ್ನ ಅಲ್ಲಿ ಆ ಡ್ಯಾಮ್ನಲ್ಲಿ ವ್ಯವಸ್ಥೆಯನ್ನ ಮಾಡಿರೋದ್ರಿಂದ ನಮ್ಗೆ ಕುಡಿಯೋ ನೀರಿನ ತೊಂದರೆ ಆಗಲ್ಲ. ನಾವು ಮುಂದಿನ ದಿನಗಳಲ್ಲಿ ಬಹುಶಃ ಈಗ ಹೆಂಗೆ ಹಿರೇಕೊಳಲೆ ಕೆರೆಯಿಂದ ಗುರುತ್ವಾಕರ್ಷಣೆಯಿಂದ ನೀರು ಹೋಗ್ತಾ ಇದೆ, ಮುಂದೊಂದು ದಿನ ಈಗಾಗಲೇ ನಾವು ಇಡೀ ನಮ್ಮ ಜಿಲ್ಲಾಡಳಿತದ ಜೊತೆ ಮಾನ್ಯ ನಮ್ಮ ಜಿಲ್ಲಾಧಿಕಾರಿಗಳು ಮತ್ತೆ ನಗರಾಭಿವೃದ್ಧಿ ಸಚಿವರಾದ ಬೈರತಿ ಸುರೇಶ್ ಅವರು, ಉಸ್ತುವಾರಿ ಸಚಿವರಾದ ಜಾರ್ಜ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಭೆ, ಪ್ರಗತಿ ಪರಿಶೀಲನಾ ಸಭೆ ಮಾಡಿದಂತ ಸಂದರ್ಭದಲ್ಲಿ 2 ಯೋಜನೆಗಳನ್ನ ಯೋಚನೆ ಮಾಡಿದ್ದೇವೆ. ಈಗ ಚಿಕ್ಕಮಗಳೂರು ನಗರಕ್ಕೆ ಬರ್ತಾ ಇರ್ತಕ್ಕಂಥ ಯಗಚಿನಲ್ಲಿ ಬಹುಶಃ ಅದು ಈ ಹಿಂದೆ 2002ರಲ್ಲಿ ಮಾಡಿದ ವ್ಯವಸ್ಥೆ ಸ್ವಲ್ಪ ಅಲ್ಲಿನ ಜಾಕ್ವೆಲ್ ನಾವು ನೋಡ್ಕೊಂಡ್ ಬಂದಿದ್ದೀವಿ. ಜಿಲ್ಲಾಧಿಕಾರಿಗಳು, ನಾವು ಅಧ್ಯಕ್ಷರು, ಇಂಜಿನಿಯರ್ಗಳು, ಆಯುಕ್ತರಾದ ಬಸವರಾಜ್ರವರು ಎಲ್ಲರೂ ಹೋಗಿ ನೋಡಿದೀವಿ. ಆ ಜಾಕ್ವೆಲ್ ಆ 2002ಕ್ಕೇನೆ ಈಗ ಮತ್ತೆ ಹೊಸದಾಗಿ ಅಮೃತ್ ಸ್ಕೀಮ್ ಜೋಡಿಸಿದ್ದಾರೆ. ಅದು ಬಹುಶಃ ಮತ್ತೆ ಹೊಸದಾಗಿ ಜಾಕ್ವೆಲ್ ಮಾಡಬೇಕಾದ ಅವಶ್ಯಕತೆ ಇದೆ. ಈಗಾಗಲೇ ನಗರಾಭಿವೃದ್ಧಿ ಸಚಿವರಾದ ಬೈರತಿ ಸುರೇಶ್ ಅವರು ಗಮನಕ್ಕೆ ತಂದಿದ್ದೇವೆ. ಜಿಲ್ಲಾಡಳಿತ ಹೊಸದಾಗಿ ಜಾಕ್ವೆಲ್ನ ಮಾಡೋದ್ರ ಮುಖಾಂತರ ನಾವು ಶಾಶ್ವತವಾಗಿ ಚಿಕ್ಕಮಗಳೂರಿಗೆ ಕುಡಿಯೋ ನೀರಿನ ಯೋಜನೆಯನ್ನ ಮಾಡಬೇಕು. ಅದರ ಜೊತೆ ನಮ್ದು ಒಂದು ಜಿಲ್ಲಾಡಳಿತದ ಒಂದು ಯೋಜನೆ ಇದೆ. ಈಗಾಗಲೇ ಈ ಕೆರೆ ತುಂಬಿದ ತಕ್ಷಣನೇ ಮೈಸೂರು ಮಹಾರಾಜರ ಕಾಲದಲ್ಲಿ ಈ ಕೆರೆಗಳನ್ನ ಯಾವ ರೀತಿ ಜೋಡಿಸಿದ್ರು, ಒಂದು ಕೆರೆ ತುಂಬಿದ ತಕ್ಷಣ ಆ ಕೆರೆಯ ಕೋಡಿ ನೀರು ಮತ್ತೊಂದು ಕೆರೆಗೆ ಹೋಗ್ಬೇಕು, ಆ ರೀತಿ ಸಲೀಸಾಗಿ ತುಂಬಿದ್ರು. ಹಿರೇಕೊಳಲೆ ಕೆರೆ ತುಂಬಿದ ಮೇಲೆ ಬಸವನಹಳ್ಳಿ ಕೆರೆ, ಅದಾದ ನಂತರ ಹಿರೇಕೊಳಲೆ ಆದ್ಮೇಲೆ ಬಸವನಹಳ್ಳಿ ಕೆರೆ, ಕೋಟೆ ಕೆರೆ, ಹಿರೇಮಗಳೂರು ಕೆರೆ, ಕರ್ತಿ ಕೆರೆ, ನಂತರ ಯಗಚಿಗೆ ಹೋಗ್ತಾ ಇತ್ತು. ಮಧ್ಯದಲ್ಲಿ ಈಗ ರಾಮೇಶ್ವರ ಕೆರೆನ ನಾವು ಕಟ್ಟಿದ್ದೇವೆ. ರಾಮೇಶ್ವರ ಕೆರೆಯ ಅಚ್ಚುಕಟ್ಟುದಾರರು ಈಗ ಬಹುತೇಕ ಕಡಿಮೆ ಆಗ್ತಾ ಬರ್ತಾ ಇರೋದ್ರಿಂದ ಮುಂದಿನ ದಿನದಲ್ಲಿ ರಾಮೇಶ್ವರ ಕೆರೆ ನೀರನ್ನು ಸಹ ನಾವು ಕುಡಿಯೋ ನೀರಿಗೆ ಬಳಸ್ಕೊಳ್ಳುವಂತ ಒಂದು ಯೋಚನೆ ನಮ್ಮ ಜಿಲ್ಲಾಡಳಿತಕ್ಕೆ ಮತ್ತೆ ನಮಗೆ ಬಂದಿದೆ. ಅದನ್ನು ಮುಂದಿನ ದಿನದಲ್ಲಿ ಮಾಡ್ತೇವೆ ಅಂತ ಹೇಳ್ತಾ ನಾವು ದೇವರಲ್ಲಿ ಇಲ್ಲಿರ್ತಕ್ಕಂಥ ಈಶ್ವರನಲ್ಲಿ ಪ್ರಾರ್ಥನೆ ಮಾಡೋದೇನು ಅಂತ ಹೇಳಿದ್ರೆ, ನಾವು ರೈತರ ಮಕ್ಕಳು, ನಾವು ನಗರದ ಜನತೆ ಇರ್ಬೋದು, ನಾವು ರೈತರ ಮಕ್ಕಳು, ಒಳ್ಳೆಯ ಮಳೆ ಕೊಟ್ಟು, ಒಳ್ಳೆ ಮಳೆ ಜೊತೆ ಒಳ್ಳೆ ಬೆಳೆ ಕೊಟ್ಟು, ಒಳ್ಳೆ ಮಳೆ ಬೆಳೆ ಕೊಟ್ಟ ಮೇಲೆ ರೈತರಿಗೆ ಒಳ್ಳೆಯ ಬೆಲೆ ಕೊಟ್ರೆ ಆಗ ರೈತರು ಮಾತ್ರ ಖುಷಿಯಾಗಿರಲ್ಲ, ಚಿಕ್ಕಮಗಳೂರು ನಗರದಲ್ಲಿರ್ತಕ್ಕಂಥ ಜನರ ವ್ಯವಹಾರ, ವ್ಯಾವಹಾರಿಕ ಹಣಕಾಸಿನ ವ್ಯವಹಾರನು ಚೆನ್ನಾಗಾಗುತ್ತೆ ಅಂತೇಳಿ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ. ನಮಸ್ಕಾರ.
Suddi 18 ಸದಾ ನಿಮ್ಮೊಂದಿಗೆ.